Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ದೇಹವನ್ನು ಹಾಳು ಮಾಡುವ ಆಹಾರ, ಮನಸ್ಸನ್ನು ಹಾಳು ಮಾಡುವ ಆಲೋಚನೆಗಳು ಮತ್ತು ಮನಸ್ಥಿತಿಯನ್ನು ಹಾಳು ಮಾಡುವ ಜನರಿಂದ ಯಾವಾಗಲೂ ನಾವು ದೂರ ಇರಲೇಬೇಕು. ದೂರ ಇದ್ದರೆ ನಾವು ಚೆನ್ನಾಗಿರ್ತೀವಿ, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ದೇಹವನ್ನು ಹಾಳು ಮಾಡುವ ಆಹಾರದಿಂದ ದೂರ ಇರಬೇಕು, ಮನಸ್ಸನ್ನು ಹಾಳು ಮಾಡುವ ಆಲೋಚನೆಗಳಿಂದ ದೂರ ಇರಬೇಕು. ನಾವು ನಮ್ಮ ಮನಸ್ಥಿತಿಯನ್ನು ಹಾಳು ಮಾಡುವ ಜನರಿಂದ ಯಾವಾಗಲೂ ದೂರ ಇರಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ವಿಶ್ವಮಾನವ ಕುವೆಂಪುರವರ ಬಗ್ಗೆ ತಿಳ್ಕೋಣ. ರಾಷ್ಟ್ರಕವಿ ಕುವೆಂಪುರವರು ಜನ್ಮದಿನ ಡಿಸೆಂಬರ್ 29. ಕರ್ನಾಟಕ ಸರ್ಕಾರ 2015ರಿಂದ ವಿಶ್ವಮಾನವ ದಿನಾಚರಣೆ ಎಂದು ಆಚರಿಸುತ್ತದೆ. ಕುವೆಂಪುರವರು ಮನುಜ ಮತ್ತು ವಿಶ್ವಪಥ ಸಂದೇಶದಿಂದ ವಿಶ್ವ ಮಾನವತಾವಾದ ಮತ್ತು ಸರ್ವೋದಯ ತತ್ವಗಳನ್ನು ಪಸರಿಸುವುದು ಪ್ರಮುಖ ಉದ್ದೇಶ. ಕುವೆಂಪು ಅವರು ವಿಶ್ವ ಮಾನವ ತತ್ವ, ಸಮಾನತೆ, ವೈಚಾರಿಕತೆ ಮತ್ತು ವಿಶ್ವ ಭ್ರಾತೃತ್ವದ ಮಹೋನ್ನತ ಆಶ್ರಯ ಹೊಂದಿದೆ. ಅವರ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನ ವಿಶ್ವಮಾನ್ಯ. ಇಂದು ಕುವೆಂಪು ಅವರು 122ನೇ ಜಯಂತಿ. ಕುವೆಂಪು ಈ ನಾಡ ಕಂಡ ಕನ್ನಡದ ಅಗ್ರಮಾನ್ಯ ಕವಿ, ದಾರ್ಶನಿಕ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ ಮತ್ತು ಚಿಂತಕರಾಗಿದ್ದರು. ಗೊತ್ತಾಯ್ತಾ? ಭಾಳ ಅಪರೂಪವಾದ ವ್ಯಕ್ತಿ, ಭಾಳ ಎಲ್ಲನೂ ಒಂದು ಕನ್ನಡದ ಬಗ್ಗೆ ಅವರು ಗೌರವ ಹೊಂದಿದ್ರು. ಗೊತ್ತಾಯ್ತಾ? ನಮ್ಮ ಕರ್ನಾಟಕದ ಬಗ್ಗೆ ಗೌರವ ಹೊಂದಿದ್ರು. ಪದ್ಮಭೂಷಣ, ಪದ್ಮವಿಭೂಷಣ, ರಾಷ್ಟ್ರಕವಿ ಪುರಸ್ಕಾರ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ರತ್ನ ಮುಂತಾದ ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನು ಗೌರವಕ್ಕೆ ಪಾತ್ರರಾಗಿದ್ದರು. ಎಲ್ಲ ಪ್ರಶಸ್ತಿಗಳು ಅವರಿಗೆ ಸಂದಿತ್ತು. ವಿಶ್ವಮಾನವ ಸಂದೇಶ ಸಾರಿದ ಕವಿಗೆ ಮತ್ತೊಂದು ಗೌರವ ಅವ್ರನ್ನ ನಾವು ಸಾರೋಣ. ಅವರಿಗೆ ನಾವು ಯಾವಾಗಲೂ ಚಿರಸ್ಮರಣೀಯಾಗಿರಬೇಕು. ನಮಗೆ ನೋಡು, ಯಾವ ನಮ್ಮ ರಾಷ್ಟ್ರದ, ನಮ್ಮ ಕರ್ನಾಟಕದ ನಾಡಗೀತೆಯನ್ನು ಬರೆದ ಕವಿ ಯಾರು? ಕುವೆಂಪುರವರು. ನಮ್ಮ ಕರ್ನಾಟಕದ ನಾಡಗೀತೆಯನ್ನು ಪಸರಿಸುತ್ತೆ ಎಲ್ಲ ನಮ್ಮ ಕರ್ನಾಟಕದಲ್ಲಿ ದಿನ ಬೆಳಗ್ಗೆ ನಮ್ಮ ಎಲ್ಲ ಶಾಲೆಗಳಲ್ಲೂ ಜೈ ಭಾರತ ಜನನೀಯ ತನುಜಾತೆ, ಗೊತ್ತಾಯ್ತಾ? ಎಲ್ಲನೂ ಎಲ್ಲ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಜೈನ, ಪಾರ್ಸಿ ಎಲ್ಲರೂ ಒಟ್ಟುಗೂಡಿ ಇದನ್ನು ನಮ್ಮ ಕರ್ನಾಟಕವನ್ನು ಮುನ್ನಡೆಸಿ ನಮ್ಮ ಹಿಂದೂ ಸಂಸ್ಕೃತಿಗೆ ಯಾವಾಗಲೂ ಉತ್ತೇಜನ ಕೊಡಿ ಅಂತ ಸಾರಿದ್ದಾರೆ. ಅದನ್ನು ನಾವು ಮುನ್ನಡೆಸ್ಕೊಂಡು ಹೋಗೋಣ. ಇವತ್ತು ನಾವು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 5/1/2025ನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ. ತಿಥಿ ಬಿದಿಗೆ, ಹಗಲು 12:37. ನಕ್ಷತ್ರ ಪುಷ್ಯ, ಹಗಲು 4:31. ಮಳೆ ಪೂರ್ವಾಷಾಢ ಮೂರನೇ ಪಾದ. ಇವತ್ತು ರಾಹುಕಾಲ 8 ಗಂಟೆ 1 ನಿಮಿಷದಿಂದ 8:10ರಿಂದ 9:36. ಗುಳಿಕ ಕಾಲ 1:54ರಿಂದ 3:20. ಯಮಗಂಡ ಕಾಲ 11:02ರಿಂದ 12:28. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ದರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಯಾರೇ ಆಗಲಿ ನಮ್ಮ ಕವಿಗಳಿಗೆ ನಾವು ಗೌರವ ಕೊಡಬೇಕು. ಎಲ್ಲ ಕವಿಗಳು ಎಷ್ಟು ಜನ ನಮ್ಮ ಕರ್ನಾಟಕದಲ್ಲಿ ಮೆರೆದು ಹೋಗಿದ್ದಾರೆ, ಅವರೆಲ್ಲ ನಮ್ಮ ನಾಡಿಗೆ ಒಂದು ಘನತೆಯನ್ನು, ಒಂದು ಗೌರವವನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಗೌರವವನ್ನು ಅರ್ಪಿಸೋಣ. ನಮ್ಮ ಶ್ರೀ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.